Kuku TV, please subscribe.
Kuku TV ಉಡುಪಿಗೆ ಮತ್ತೊಮ್ಮೆ ಸ್ವಾಗತ. ಒಂದು ಕಾಲದಲ್ಲಿ ಪರ್ವತಗಳ ಮಧ್ಯಭಾಗದಲ್ಲಿ ಅತ್ಯಂತ ಸುಂದರವಾದ ಅರಣ್ಯವೊಂದಿತ್ತು. ಅದುವೇ ಅನುಗ್ರಹ ವನ. ಈ ಅರಣ್ಯದಲ್ಲಿ ಸಾವಿರಾರು ವಿಧದ ಮರಗಳು, ಹಕ್ಕಿಗಳು, ಪ್ರಾಣಿಗಳು ಹಾಗೂ ನದಿಗಳು ಇದ್ದವು. ಎಲ್ಲರೂ ಹರ್ಷದಿಂದ, ಶಾಂತಿಯಿಂದ, ಪರಸ್ಪರ ಸಹಕಾರದಿಂದ ಬದುಕುತ್ತಿದ್ದವು. ಅರಣ್ಯದ ಮಧ್ಯಭಾಗದಲ್ಲಿ ದೊಡ್ಡ ಮರವೊಂದಿತ್ತು. ಎಲ್ಲರೂ ಅದನ್ನು ಅಜ್ಜನ ಮರ ಎಂದು ಕರೆಯುತ್ತಿದ್ದರು. ಆ ಮರ ನೂರಾರು ವರ್ಷ ಹಳೆಯದಾಗಿತ್ತು. ಅದರ ನೆಲೆಯಲ್ಲಿ ಹಲವಾರು ಹಕ್ಕಿಗಳ ಗೂಡುಗಳು, ಮೊಲಗಳ ತಾಣ, ಪ್ರಾಣಿಗಳ ಆಟದ ಮನೆಗಳು ಇವೆ. ಈ ಮರ ಎಲ್ಲರಿಗೂ ಆಶ್ರಯ, ನೆರಳು, ಆಹಾರವನ್ನು ನೀಡುತ್ತಿತ್ತು. ಆ ಮರದ ಬಳಿ ಒಂದು ನದಿ ಹರಿಯುತ್ತಿತ್ತು. ಅದುವೇ ಅನುಪಮಾ ನದಿ. ನದಿಯ ನೀರು ಪಾನೀಯ, ಈಜು, ಆಹಾರಕ್ಕಾಗಿಯೂ ಪ್ರಾಣಿಗಳಿಗೆ ಉಪಕಾರಿಯಾಗಿತ್ತು. ಒಂದು ಬಿಸಿ ಬೇಸಿಗೆ ದಿನ ದೂರದ ಹೊರಗಿನ ಪ್ರದೇಶದಿಂದ ಒಂದು ಸುಂದರವಾದ ಕೋಗಿಲೆ ಬಂದಿತ್ತು. ಕೋಗಿಲೆ ತನ್ನ ಹಳೆಯ ವಲಯದಲ್ಲಿ ಕಟು ಅನುಭವಗಳನ್ನು ಹೊಂದಿದ್ದಳು. ಹಕ್ಕಿಗಳ ತಾಳ್ಮೆ ಇಲ್ಲದೆ ಬಾಳಿನಲ್ಲಿ ಅವಳು ಶಾಂತಿ ಇಲ್ಲದಂತೆ ಆಗಿದ್ದಳು. ಆಕೆ ಈ ಅರಣ್ಯವನ್ನು ನೋಡಿ ಪ್ರೀತಿಯಲ್ಲಿದ್ದಳು. ಅವಳ ಗಾನ ಎಲ್ಲರನ್ನೂ ಮೋಡಿ ಮಾಡಿತು. ಆಕೆ ತನ್ನ ಜ್ಞಾನವನ್ನು ಹಂಚಿಕೊಳ್ಳುತ್ತಿದ್ದಳು, ಮರಗಳ ಜೊತೆ ಮಾತನಾಡುತ್ತಿದ್ದಳು, ಪ್ರಾಣಿಗಳಿಗೆ ಪಾಠ ಹೇಳುತ್ತಿದ್ದಳು. ಜೀವನದಲ್ಲಿ ತಾಳ್ಮೆ, ಶ್ರದ್ಧೆ ಮತ್ತು ಸಹಕಾರದ ಬಗ್ಗೆ. ಆಕೆ ಅಜ್ಜನ ಮರದ ಒಂದು ಶಾಖೆಯ ಮೇಲೆ ಗೂಡು ಕಟ್ಟಿದಳು. ಅರಣ್ಯದ ಎಲ್ಲ ಜೀವಿಗಳು ಆಶ್ಚರ್ಯಗೊಂಡವು, ಏಕೆಂದರೆ ಮೊದಲ ಬಾರಿಗೆ ಅಂಥ ಸುಂದರವಾದ ಶಬ್ದವೊಂದು ಎಲ್ಲೆಡೆಯೂ ಹರಡುತ್ತಿತ್ತು. ಆಕೆಯ ಹಾಡುಗಳಿಗೆ ಎಲ್ಲರೂ ಮಾರು ಹೋಗುತ್ತಿದ್ದಂತೆ ಕೆಲವು ಹಕ್ಕಿಗಳಲ್ಲಿ ಅಸೂಯೆ ಹುಟ್ಟಿತು. ವಿಶೇಷವಾಗಿ ಗಿಡುಗಗಳ ಗುಂಪು. ಅವರು ದೊಡ್ಡ ಗಾತ್ರದ ಹಕ್ಕಿಗಳು, ಶಬ್ದ ಬಿಟ್ಟರೆ ಕೇಳಲಾಗದಂತೆ, ಆದರೆ ತಮ್ಮ ಶಕ್ತಿಯ ಬಗ್ಗೆ ಹೆಮ್ಮೆ ಪಡುವ ಹಕ್ಕಿಗಳು. ಒಂದು ದಿನ ಅವರು ಕೋಗಿಲೆಗೆ ಹೇಳಿದರು, ಇಲ್ಲಿ ನಿನ್ನ ಮಧುರ ಗಾನ ಬೇಡವಯ್ಯ, ಇಲ್ಲಿ ಶಕ್ತಿ ಮುಖ್ಯ. ನೀನು ನಿನ್ನ ಸಿಹಿ ಧ್ವನಿಯಿಂದ ಏನು ಸಾಧಿಸಿ? ಕೋಗಿಲೆ ನಗು ಹರಿದು ಹೇಳಿತು, ಧ್ವನಿಯ ಶಕ್ತಿ ಇಲ್ಲಿನ ಪ್ರಾಣಿ, ಪಕ್ಷಿ, ಮರ ಗಿಡಗಳ ಹಾಗೂ ಸುತ್ತಮುತ್ತಲಿನ ಜನರ ಮನಸ್ಸನ್ನು ಖುಷಿಪಡಿಸುವೆ. ಆದರೂ ಗಿಡುಗಗಳು ಕೇಳಲಿಲ್ಲ. ಅವರು ಮರಗಳ ಶಾಖೆಗಳನ್ನು ಕಡಿಯಲು ಆರಂಭಿಸಿದರು, ಗೂಡುಗಳನ್ನು ಕೆಡವಲು ಯತ್ನಿಸಿದರು. ಎಲ್ಲ ಅರಣ್ಯದಲ್ಲಿ ಭಯದ ವಾತಾವರಣ ಉಂಟಾಯಿತು. ಅಜ್ಜನ ಮರ ತಕ್ಷಣ ಎಚ್ಚರಿಕೆಯಿಂದ ಎಲ್ಲ ಪ್ರಾಣಿಗಳನ್ನು ಸೇರಿಸಿ ಒಂದು ಸಭೆ ಕರೆದಿತು. ಎಲ್ಲರೂ ಹೇಳಿದರು, ನಾವು ಶಾಂತಿಯಿಂದ ಬದುಕುತ್ತಿದ್ದೆವು. ಈ ಅಹಂಕಾರದ ಹಕ್ಕಿಗಳು ನಮ್ಮ ಏಕತೆಯನ್ನು ಹಾಳು ಮಾಡುತ್ತಿವೆ.
ನದಿ ಮಾತನಾಡಿತು, ನೀವು ಎಲ್ಲರೂ ನನ್ನ ತೀರದಲ್ಲಿ ಕುಳಿತು ಮನಸ್ಸಿನ ತಂಪನ್ನು ಅನುಭವಿಸುತ್ತಿದ್ದೀರಿ. ಈಗ ಕೋಪದಿಂದ ನನ್ನ ನೀರನ್ನು ಹಾಳು ಮಾಡುತ್ತಿದ್ದೀರಿ. ಎಲ್ಲರೂ ತೀರ್ಮಾನಿಸಿದರು, ನಾವು ಶಸ್ತ್ರ ಯುದ್ಧವಲ್ಲ, ಪ್ರೀತಿಯಿಂದ ಅವುಗಳಿಗೆ ಪಾಠ ಕಲಿಸಬೇಕು. ಕೋಗಿಲೆ ತನ್ನ ಧ್ವನಿಯನ್ನು ಬಳಸಿಕೊಂಡು ಒಂದು ನೃತ್ಯ ನಾಟಕ ರೂಪಿಸಿಕೊಂಡಳು. ಅದು ಸಹವಾಸದ ಶಕ್ತಿ ಎಂಬ ಪಾಠವನ್ನು ನೀಡುತ್ತಿತ್ತು. ಎಲ್ಲ ಪ್ರಾಣಿಗಳು, ಹಕ್ಕಿಗಳು, ಮರಗಳು ಸೇರಿಕೊಂಡು ಸನ್ನಿವೇಶಗಳನ್ನು ರೂಪಿಸಿದರು. ನದಿ ಪಾತ್ರದೊಂದಿಗೆ ಮೊಲ, ಬೆಕ್ಕು, ಮೇಕೆ, ಹುಲಿಯು ಸಹ ಭಾಗಿಯಾಗಿತ್ತು. ಗಿಡುಗಗಳನ್ನು ನಾಟಕದ ಮುಖ್ಯ ಅತಿಥಿಗಳಾಗಿ ಆಹ್ವಾನಿಸಿದರು. ಆ ನಾಟಕದ ಪ್ರಭಾವವೇ ಬೇರೆಯಾಯಿತು. ಅಹಂಕಾರದೊಳಗಿನ ದುಃಖ, ಪ್ರೀತಿಯಿಂದ ಬರುವ ಬದಲಾವಣೆ, ಸಹಕಾರದಿಂದ ಉಂಟಾಗುವ ಶಕ್ತಿ, ಈ ಎಲ್ಲವನ್ನೂ ಗಿಡುಗಗಳು ನೋಡಿ ಮನಸೋತು ತನ್ನ ಮನಸ್ಸನ್ನು ಬದಲಾಯಿಸಿದರು. ಹಾಗೂ ಗಿಡುಗಗಳು ಪ್ರೀತಿಯಿಂದ ಹೇಳಿದರು, ನಾವು ತಪ್ಪು ಮಾರ್ಗವನ್ನು ಹಿಡಿದಿದ್ದೆವು. ನಮ್ಮ ದೊಡ್ಡ ಶಬ್ದವಾಗಿತ್ತು. ಆದರೆ ನೀವಿಲ್ಲದಿದ್ದರೆ ಈ ನಾಟಕವು ಶೂನ್ಯವಾಗಿರುತ್ತಿತ್ತು. ಅಜ್ಜನ ಮರ ತಮ್ಮ ಕೊನೆಯ ಮಾತು ಹೇಳಿತು, ಮನೆಯಂತೆ ಈ ಅರಣ್ಯ. ಇಲ್ಲಿ ಎಲ್ಲರೂ ತಮ್ಮ ತಮ್ಮ ಶಕ್ತಿ, ತಮ್ಮ ತಮ್ಮ ಶ್ರೇಷ್ಠತೆ ಹೊಂದಿದ್ದಾರೆ. ಆದರೆ ಶ್ರೇಷ್ಠತೆ ಒಬ್ಬರನ್ನೇ ಬೆಳಗುವಾಗ ಇತರರು ನೆರಳಿಗೆ ಬೀಳುತ್ತಾರೆ. ಆದರೆ ಎಲ್ಲರ ಬೆಳಕಿನಲ್ಲಿ, ಎಲ್ಲರ ನೆರಳಿನಲ್ಲಿ ನಾವು ಜೀವಿಸುತ್ತೇವೆ ಎಂದಿತು. ಕೋಗಿಲೆ ಮತ್ತೆ ಸಂತೋಷದಿಂದ ಭೀತಿ ಇಲ್ಲದೆ ಹಾಡತೊಡಗಿತು. ಗಿಡುಗಗಳು ಈ ಕೋಗಿಲೆಯ ಹಾಡಿಗೆ ಪ್ರೋತ್ಸಾಹ ನೀಡುತ್ತಿದ್ದವು. ಮರಗಳು ಮತ್ತೆ ಚಿಗುರಿದವು. ನದಿ ಮತ್ತೆ ಹರಿದು ಎಲ್ಲರ ಮನಸ್ಸಿಗೆ ಶಾಂತಿ ನೀಡುತ್ತಿತ್ತು. ಎಲ್ಲ ಹಕ್ಕಿಗಳು ಸಂತೋಷದಿಂದ ಚಿಲಿಪಿಲಿಗಾನ ಹಾಡಲು ಪ್ರಾರಂಭಿಸಿದವು. ಜೀವನದಲ್ಲಿ ಶಕ್ತಿ ಇದ್ದರೂ ಪ್ರೀತಿ ಇಲ್ಲದಿದ್ದರೆ ಅದು ಧ್ವಂಸಕ್ಕೆ ಹಾದಿ. ಆದರೆ ಪ್ರೀತಿಯು ಅಹಂಕಾರವನ್ನು ಸೋಲಿಸುತ್ತದೆ, ಹಿತವನ್ನು ಹರಡುತ್ತದೆ. ಎಲ್ಲ ಜೀವಿಗಳು ಸಮಾನ. ಸಹಕಾರ ಮತ್ತು ಶಾಂತಿ ಜೀವನಕ್ಕೆ ಆಧಾರ. ಅಹಂಕಾರ ಜೀವನವನ್ನು ಹಾಳು ಮಾಡಬಹುದು. ಪ್ರೀತಿ, ಧೈರ್ಯ ಮತ್ತು ಜ್ಞಾನ ಎಲ್ಲಕ್ಕಿಂತ ಶ್ರೇಷ್ಠ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮಾತ್ರ ದಯವಿಟ್ಟು ಮರೆಯಬೇಡಿ. ಧನ್ಯವಾದಗಳು.
Kuku TV, please subscribe.